Mahantesh Hatti ಸೇರಿದಂತೆ ಇತರ ಮುಖಂಡರು ಹಾಗೂ ಸಾಮಾಜಿಕ ಸೇವಕರು ದಾರಿಯುದ್ದಕ್ಕೂ ಅನ್ನ ಪ್ರಸಾದ ಸೇರಿದಂತೆ ಇತರ ಪ್ರಸಾದದ ವ್ಯವಸ್ಥೆ ಮಾಡಿರುತ್ತಾರೆ.
ನಮಸ್ತೆ. ಇಲ್ಲೇ ಬನಶಂಕರಿ ಅಮ್ಮನ ಜಾತ್ರೆಗೆ ಹೋಗುವಂತ ಭಕ್ತಾದಿಗಳಿಗೆ ಮಾಂತೇಶ್ ಹಟ್ಟಿಯವರು ಪ್ರಸಾದ ಸೇವೆಯನ್ನು ಮಾಡಿಸಿದ್ದಾರೆ. ಅವರಿಗೆ ಆಯುರ್ಯ ಅಯೋಧ್ಯೆ ಕೊಟ್ಟು ಬನಶಂಕರಿ ಅಮ್ಮ ಕಾಪಾಡಲಿ ಎಂದು ನಾವು ತಮ್ಮಲ್ಲಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇವೆ.
ಮಾಂತೇಶ್ ಹಟ್ಟಿಯವರು ನಾಲ್ಕನೇ ವರ್ಷ ಇದು ಪುನಃ ಮುಂದೆ ಸಾಗಿದೆ. ವರ್ಷ ವರ್ಷ ಇದೇ ತೆರನಾಗಿ ಊಟ ಮತ್ತು ಅನ್ನ, ಉಪ್ಪಿಟ್ಟು ಮತ್ತು ಶಿರಾ ಇದೇ ಜಾಗದಲ್ಲಿ ನಾಲ್ಕು ವರ್ಷ ಆಯ್ತು ಮಾರ ಮಾಡಕತ್ತಿ. ಇದರಂತೆ ನಾವೆಲ್ಲರೂ ಕೂಡಿ ಇವ್ರಿಗೆ ಸಹಕಾರ ಕೊಟ್ಟು ಮುಂದುವರಿತೀವಿ ಅಂತ ಹೇಳಿ.
ಬನಶಂಕರಿ ಜಾತ್ರೆಯು ಒಂದು ತಿಂಗಳ ಕಾಲ ನಡೆಯುವ ಜಾತ್ರೆಯಾಗಿದ್ದು.